ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada. ನಾನು ನಾಗೇಂದ್ರ ಬಾಬು. ದಿನದ ಪ್ರಮುಖ ಸುದ್ದಿಗಳನ್ನ Karnataka ಎಕ್ಸ್ಪ್ರೆಸ್ನಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ಕ್ಷಣ ಒಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ರಾತ್ರಿ ಸುರಿದಂತ ಧಾರಾಕಾರ ಮಳೆಯಿಂದಾಗಿ Bengaluru ತತ್ತರಿಸಿ ಹೋಗಿದೆ. ಭಾರೀ ಮಳೆಗೆ Bengaluru ಇನ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ನಿರಂತರವಾಗಿ ಸುರಿದಂತ ಮಳೆಯಿಂದಾಗಿ ಮನೆಯೊಂದರ ಕಾಂಪೌಂಡ್ ಕುಸಿತ ಆಗಿರುವಂತಹ ಘಟನೆ ನಡೆದಿದೆ. ಹಾಗಾಗಿ ಗೋಡೆ ಕುಸಿದು 20ಕ್ಕೂ ಹೆಚ್ಚು ಬೈಕ್ಗಳು ಜಖಮಾಗಿದೆ. Bengaluru ಇನ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ಬಳಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ಸಂಜೆ ಧಾರಾಕಾರವಾಗಿ ಮಳೆ ಸುರಿತು. ಆ ಧಾರಾಕಾರವಾಗಿ ಸುರಿದಂತಹ ಮಳೆಯ ಹಿನ್ನೆಲೆಯಲ್ಲಿ ಅಪಾರ್ಟ್ಮೆಂಟ್ ಒಂದರ ಕಾಂಪೌಂಡ್ ಗೋಡೆ ಕುಸಿದು ಬಿದ್ದಿದೆ. ಯಾವ ರೀತಿ ನೋಡಿ, ಇಲ್ಲಿ ರಸ್ತೆ ಮೇಲೆ ನೀರು, ಬೇಸ್ಮೆಂಟ್ಗಳಲ್ಲಿ ನೀರು, ಬೈಕ್ಗಳು ಜಖಮಾಗಿದೆ. ಸುಮಾರು 20ಕ್ಕೂ ಹೆಚ್ಚು ಬೈಕ್ಗಳು, ಆ ಬೈಕ್ಗಳ ಮೇಲೆ ಕಾಂಪೌಂಡ್ ಗೋಡೆ ಬಿದ್ದು ಎಲ್ಲವೂ ಕೂಡ ಜಖಮ್ ಆಗೋಗಿದೆ.
ಹಾವುಗಳೆಲ್ಲ ಬರೋದು ಆಗಿದೆ. ಮಳೆ ಸ್ಟಾರ್ಟ್ ಆಗಿದ ತಕ್ಷಣ ಒಂದು 10 ನಿಮಿಷ 15 ನಿಮಿಷಕ್ಕೆಲ್ಲ ಆಗಿದೆ. ಸೊ ಅವರೆಲ್ಲ ಆ ಕಡೆ ಇರೋರು ಬಿಲ್ಡಿಂಗ್, ಅವ್ರ ಬಿಲ್ಡಿಂಗ್ ಖಾಲಿ ಇಲ್ಲ, ಆ ಕಡೆ ಅರ್ಧ ಗೋಡೆಗೆ ಮರಳಿದೆ.
ಬಿನ್ನಿಪೇಟೆ ಬಳಿ ಇರುವಂತಹ ಒಂದು ಅಪಾರ್ಟ್ಮೆಂಟ್, ಆ ಅಪಾರ್ಟ್ಮೆಂಟ್ನ
ಸೊ ಆ ತೇವ ಆಗಿ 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 ಆಗೆಲ್ಲ ಅಲ್ಲಿ ಬಿದ್ದುಬಿಟ್ಟಿದೆ. ಮಳೆ ಸ್ಟಾರ್ಟ್ ಆಗಿರೋ ಒಂದು 10-15 ನಿಮಿಷ.
ಬಳಿ ಕಾಂಪೌಂಡ್ನ ಗೋಡೆ ಕುಸಿತ ಆಗಿರುವಂತಹ ಹಿನ್ನೆಲೆ ಅಲ್ಲಿ ಕಾಂಪೌಂಡ್ನ ಪಕ್ಕದಲ್ಲೇ ಬೈಕ್ಗಳನ್ನು ನಿಲ್ಲಿಸಿರ್ತಾರೆ. ನಿಲ್ಲಿಸಿರುವಂಥ ಅಷ್ಟು ಬೈಕ್ಗಳು ಕೂಡ ಈಗ ಜಖಮ್ ಆಗಿದೆ. ಈ ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದೀವಿ. ಲೈಟ್ ಕಂಬ ಕೂಡ ವಾಲಿದೆ, ಅದು ಮನೆಗೆ ತಾಕಿದೆ. ನೋಡಿ, ಒಬ್ರು ನಿಂತ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾರೆ ನೋಡಿ ಇಲ್ಲಿ. ಅದು ರಸ್ತೆ, ರೋಡು, ಆದ್ರೆ ಕೊಚ್ಚೆ ಅಂತಾಗಿದೆ. Bengaluru ಲ್ಲಿ ಪದೇ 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 ಮಳೆ ಬಂದ್ರೆ ಇಂತಹದ್ದೇ ಸ್ಥಿತಿ ನಿರ್ಮಾಣ ಆಗುತ್ತೆ. ಒಬ್ರು ಸ್ಥಳೀಯರು ಮಾತಾಡಿದ್ದಾರೆ, ನೋಡ್ಕೊಂಬನ್ನಿ.
ಇಲ್ಲಿ ಮಳೆ ಜೋರೇ ಬಂತು, ಬಂದ ಮೇಲೆ ಅದೆಲ್ಲ ಬಿದ್ದೋಗಿದೆ.
ಗೋಡೆ ಬಿದ್ದ
ಕರೆಂಟ್ ಬೇರೆ ಪೋಲ್ ಹಂಗೆ ಬಿದ್ದೋಗಿದೆ. ಯಾರೂ ಬಂದು ನೋಡಲಿಲ್ಲ. ಅದು ಸ್ವಲ್ಪ ಕೆಳಗಡೆ ಬಿದ್ದಿದ್ದರೆ ನಾವೆಲ್ಲ ನೀರಿಗೆ ಇದಾಗಿಬಿಡ್ತದೆ, ಮನೆಯೆಲ್ಲ ಕರೆಂಟ್ ಶಾಕ್ ಹೊಡೆದು ನಾವೆಲ್ಲ ಇದಾಗ್ಬಾರ್ದು. ಯಾರೂ ಬಂದಿಲ್ಲ ಸರ್, ಯಾರೂ.
ಸರ್ 8 ಗಂಟೆಗೆ ಆಯಿತು ಸರ್. 8 ಮಳೆ ಸ್ಟಾರ್ಟ್ ಆಗಿರೋ 10-15 ನಿಮಿಷಕ್ಕೆ ಆಯಿತು. ಆಗಿದ ತಕ್ಷಣ ಬಂತು. ಬಂದಿದ ತಕ್ಷಣ ನಾವು ಕೆಳಗಡೆ ಬಂದು ನೋಡಿದ್ವಿ, ಊಟ ಮಾಡೋರು ಬಂದು ನೋಡಿದ್ರೆ ಒಂದೇ ಗಬ್ಬು ವಾಸನೆ. ನೋಡಿದ್ರೆ ಇದೆಲ್ಲ ಗಲೀಜು ಸರ್, ಇದೆಲ್ಲ ಮಳೆ ನೀರೆಲ್ಲ ಇದೆಲ್ಲ ಅದೆಲ್ಲ ಬರೀ ಚಾಂಬರು ಕಕ್ಕಸ್ ಅಂತಾರಲ್ಲ ಅದು ಬಂದ್ಬಿಟ್ಟಿದೆ. ಆ ಕಡೆದು ಫುಲ್ ಬ್ಲಾಸ್ಟ್ ಆಗಿ ಆ ನೀರಿಗೆ, ಮಳೆ ನೀರು ಫುಲ್ Heavy Rain ಪ್ರೆಷರ್ಗೆ ಆಲ್ರೆಡಿ ಇರೋ ಗಲೀಜು ಅದೇ ಇದೆಲ್ಲ ತುಂಬಿಕೊಂಡು ಒಂದ್ಸತಿ ಬ್ಲಾಸ್ಟ್ ಆಗಿ ಅಲ್ಲಿ.
ಕೇಂದ್ರೀಯ ವಿಹಾರ್ ಅಪಾರ್ಟ್ಮೆಂಟ್ ಬೇಸ್ಮೆಂಟ್ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಅಪಾರ್ಟ್ಮೆಂಟ್ನ ಜನ ಈಗ ಪರದಾಡ್ತಿದ್ದಾರೆ. ನೀರನ್ನ ತೆಗೆದಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ದಾರಂತೆ. ಯಲಹಂಕದಲ್ಲಿರುವ ಕೇಂದ್ರೀಯ ವಿಹಾರ್ ಅಪಾರ್ಟ್ಮೆಂಟ್ ಆ ದೃಶ್ಯವನ್ನ ಕೂಡ ನಿಮಗೆ ತೋರಿಸ್ತೀವಿ. ಈಗ ಮಳೆ ಬಂತು ಅಂತಂದ್ರೆ ರಸ್ತೆ ಅಲ್ಲ, ಅಪಾರ್ಟ್ಮೆಂಟ್ ಬೇಸ್ಮೆಂಟ್ಗಳು ನೋಡಿ ನೀರು ಯಾವ ರೀತಿಯಾಗಿ ತುಂಬ ಹೋಗಿದೆ ಅಂತೇಳಿ. ಆ ಬೇಸ್ಮೆಂಟಲ್ಲಿ ವೆಹಿಕಲ್ಗಳನ್ನು ಪಾರ್ಕ್ ಮಾಡಿರ್ತಾರೆ, ಅದೆಲ್ಲವೂ ಕೂಡ ಈಗ ನೀರಲ್ಲಿ ಮುಳುಗೋಗಿರುತ್ತೆ, ಬೈಕ್ಗಳು ಮುಳುಗಡೆ ಆಗಿದೆ.
ಮಳೆ ಸ್ಟಾರ್ಟ್ ಆಗಿರೋ
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸವಿತಾ ಈಗ ಸಂಪರ್ಕದಲ್ಲಿದ್ದಾರೆ. ಸವಿತಾ, ನಿನ್ನೆ ಸುರಿದಂಥ ಧಾರಾಕಾರ ಮಳೆಗೆ ಸಾಕಷ್ಟು ಅವ್ಯವಸ್ಥೆಗಳಾಗೋಗಿದೆ, ಅತಂತ್ರ ಸೃಷ್ಟಿಯಾಗಿದೆ. ಈಗ ಸದ್ಯಕ್ಕೆ ಅಲ್ಲೆಲ್ಲ ಪರಿಸ್ಥಿತಿ ಹೇಗಿದೆ, ಯಾವ್ಯಾವ ಭಾಗದಲ್ಲಿ ನೀರು ತುಂಬಿಕೊಂಡಿದೆ, ಅಧಿಕಾರಿಗಳೇನಾದ್ರೂ ಅತ್ತ ಗಮನ ಹರಿಸಿದ್ದಾರಾ ಅಥವಾ ಭಾನುವಾರ ಅಂತೇಳಿ ರಜಾ ಮಾಡ್ಕೊಂಡು ಕೂತಿದ್ದಾರಾ ಸವಿತಾ?
ನಾಗೇಂದ್ರ ಬಾಬು, ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆಯನ್ನ ಕೊಟ್ಟಿತ್ತು. ರಾಜಧಾನಿ ಸೇರಿದಂತೆ ರಾಜ್ಯದ 17 ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಿತ್ತು. ಬಂಗಾಳ ಕೊಲ್ಲಿಯಲ್ಲಿ ಸುಳಿಗಾಳಿಯ ಎಫೆಕ್ಟ್ ರಾಜಧಾನಿಗೂ ತಟ್ಟುತ್ತಂತ ಹವಾಮಾನ ಇಲಾಖೆ ಮುಂಚಿತವಾಗಿ ಮಾಹಿತಿಯನ್ನ ಕೊಟ್ಟಿತ್ತು. ಇನ್ನ ಪಾಲಿಕೆ ನೋಡಿದ್ರೆ ನಾವು ಮಳೆಗಾಲಕ್ಕೆ ತಯಾರಿ ಮಾಡ್ಕೊಂಡಿದ್ದೀವಿ ಅನ್ನೋದು ಹೇಳೋದ್ ಬಿಟ್ರೆ ಮತ್ಯಾವ ತಯಾರಿ ಕೂಡ ಸಿಟಿ ಜನರು ನೋಡಿಲ್ಲ. ಸಣ್ಣದೊಂದು ಮಳೆ ಬಂದ್ರೆ ಸಾಕು ಸಿಟಿ ಜನ ಯೋಚನೆ ಮಾಡುವಂತಹ ಪರಿಸ್ಥಿತಿ ಸದ್ಯ ನಗರದಲ್ಲಿ ನಿರ್ಮಾಣವಾಗಿದೆ. ನಿನ್ನೆ ಸುರಿದಂತಹ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದ್ದಾವೆ. ಅಷ್ಟೇ ಅಲ್ಲದೆ ನಗರದ ರಸ್ತೆಗಳು ಕೆರೆಯಂತಾದ್ರೆ ಅಪಾರ್ಟ್ಮೆಂಟ್ ನಿವಾಸಿಗಳು ರಾತ್ರಿ ಇಡೀ ನಿದ್ದೆಗೆಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಗರದ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ಸಾಕಷ್ಟು ಬಾರಿ ಮಳೆ ಬಂದ್ರೆ ಆ ಭಾಗದಲ್ಲಿ ಅಪಾರ್ಟ್ಮೆಂಟ್ ನಿವಾಸಿಗಳು ನಿದ್ದೆಗೆಡ್ತಾರೆ. ಯಾಕಂದ್ರೆ ಮಳೆ ಬಂದ್ರೆ ಅಪಾರ್ಟ್ಮೆಂಟ್ ಬೇಸ್ಮೆಂಟ್ ಫುಲ್ ನೀರು ತುಂಬುತ್ತೆ. ಅಷ್ಟೇ ಅಲ್ಲ, ಅಲ್ಲಿ ನಿಲ್ತಿರುವಂತಹ ವಾಹನಗಳು ಕೂಡ ಮುಳುಗಡೆ ಆಗುತ್ತೆ. ಅದೊಂದಾದ್ರೆ ರಾತ್ರಿ ಎಲ್ಲ ಅಗ್ನಿಶಾಮಕ ಇಲಾಖೆಯ ಸಿಬ್ಬಂದಿಗಳು ಕೂಡ ಹರಸಾಹಸವನ್ನ ಮಾಡಿ ನೀರನ್ನ ತೆಗೆಯುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ಅಂತಹ ಪ್ರಯತ್ನ ಮುಂದುವರೆದಿದೆ. ಅಷ್ಟೇ ಅಲ್ಲದೆ ನಗರದಲ್ಲಿ ಸಾಕಷ್ಟು ಅವಾಂತರಗಳು ಕೂಡ ಆಗಿದ್ದಾವೆ. ರಸ್ತೆಗಳು ಎಲ್ಲ ಕೆರೆಯಂತಾಗಿದ್ರೆ ಇನ್ನ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಪಾಲಿಕೆ ಈ ಮಳೆಗಾಲದಲ್ಲಿ ತಗ್ಗು ಪ್ರದೇಶಗಳನ್ನ ಗುರುತು ಮಾಡುತ್ತೆ. ಬಹುತೇಕ 100ಕ್ಕೂ ಅಧಿಕ ಭಾಗಗಳನ್ನ ಈಗಾಗಲೇ ಪಾಲಿಕೆ ಗುರುತು ಮಾಡಿದೆ. ಅಂದ್ರೆ ತಗ್ಗು ಪ್ರದೇಶ ಇದು, ಮಳೆ ಬಂದ್ರೆ ನೀರು ಹೋಗೇ ಹೋಗುತ್ತನ್ನೋ ವರದಿಯನ್ನ ಪಾಲಿಕೆ ನೀಡಿದೆ. ಮುಂಚಿತವಾಗಿ ಯಾಕೆ ತಯಾರಿ ಮಾಡಲ್ಲ? ಒಂದು ಮಳೆ ಬಂದ್ರೆ ಇಂತಹದ್ದೊಂದು ಅವಾಂತರವನ್ನ ಯಾಕೆ ಸಿಟಿ ಜನರು ಅನುಭವಿಸ್ಬೇಕನ್ನೋ ಪ್ರಶ್ನೆ ಕೂಡ ಸಾರ್ವಜನಿಕರು ಹೊರ ಹಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮನೆಗಳಿಗೂ ಕೂಡ ನೀರು ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಕಾಂಪೌಂಡ್ ಕುಸಿಯೋದು, ಬೇಸ್ಮೆಂಟ್ಗಳು, ಬಿನ್ನಿಪೇಟೆಯಲ್ಲೂ ಸಾಕಷ್ಟು ಅವಾಂತರವಾಗಿ ಸಿಕ್ಕಾಪಟ್ಟೆ ವಾಹನಗಳು ಕೂಡ ಜಲಾವೃತವಾಗಿದ್ದಾವೆ. ನಾಗೇಂದ್ರ ಬಾಬು, ಇನ್ನು ಹವಾಮಾನ ಇಲಾಖೆ.
ಓಕೆ, thank you Savita ನಿಮ್ಮೆಲ್ಲ ಮಾಹಿತಿಗಾಗಿ. ಮತ್ತೊಂದು ಕಡೆ ಈ ವರುಣನ ಆರ್ಭಟದಿಂದಾಗಿ ಹೋಟೆಲ್ ಜಲಾವೃತಗೊಂಡಿದೆ. ಉಡುಪಿ ಹೋಟೆಲ್ಗೆ ನೀರು ನುಗ್ಗಿದೆ. ಸರ್ಜಾಪುರದ ರಸ್ತೆಯಲ್ಲಿರುವಂಥ ಉಡುಪಿ ಹೋಟೆಲ್ ಅದು. ಹೋಟೆಲ್ನ ಟೇಬಲ್, ಚೇರ್ ಎಲ್ಲವೂ ಕೂಡ ಮುಳುಗಡೆ ಆಗೋಗಿದೆ.
ನಿನ್ನೆ ಸಂಜೆ ಸ್ಟಾರ್ಟ್ ಆದಂಥ ಮಳೆ ರಾತ್ರಿ ಧಾರಾಕಾರವಾಗಿ ಸುರಿತು. ನೋಡಿ, ಹೋಟೆಲ್ ಇದು. ಹೋಟೆಲ್ನ ಟೇಬಲ್, ಚೇರ್ಗಳು ಎಲ್ಲವೂ ಕೂಡ ಮುಳುಗಡೆ ಆಗಿದೆ. ಸರ್ಜಾಪುರ ರಸ್ತೆಯಲ್ಲಿರುವಂಥ ಉಡುಪಿ ಹೋಟೆಲ್ನ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಿ. ಈಗ ರಾತ್ರಿ ಸುರಿದಂಥ ಧಾರಾಕಾರ ಮಳೆಗೆ ಸಾಕಷ್ಟು ಕಡೆ ಜಲಾವೃತ ಆಗಿದೆ. ಒಂದು ಬೇಸ್ಮೆಂಟ್, ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ ಮುಳುಗಡೆ ಆಗಿದ್ದನ್ನ ಗಮನಿಸಿದ್ರಿ. ಗೋಡೆ ಕುಸಿದು ಬಿದ್ದು ಬೈಕ್ಗಳು ಜಖಮಾಗಿದ್ದನ್ನ ಗಮನಿಸಿದ್ರಿ. ಈಗ ನೀವು ನೋಡ್ತಾ ಇರುವಂಥದ್ದು ಒಂದು ಹೋಟೆಲ್ ಒಳಗಡೆ ನುಗ್ಗಿರುವಂತ ನೀರು. ಹೋಟೆಲ್ ಒಳಗಡೆ ನುಗ್ಗಿರುವಂತ ನೀರು. Bengaluru ಲ್ಲಿ ಮಳೆ ಬಂದ್ರೆ ಇದು ಕಾಮನ್. ಅಧಿಕಾರಿಗಳು ಎಷ್ಟೇ ಪ್ರಶ್ನೆ ಮಾಡಿ ಇಲ್ಲ ಗಮನಿಸ್ತೀವಿ ಅಂತಾರೆ, ಮತ್ತದೇ ಪುರಾಣ. ಯಾವುದೇ ಸರ್ಕಾರ ಬರಲಿ, ಯಾರೇ ಉಸ್ತುವಾರಿ ಸಚಿವರಾಗ್ಲಿ, ಯಾರೇನೇ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಕ್ರಮಗಳನ್ನು ತೆಗೆದುಕೊಂಡ್ರು ಕೂಡ Bengaluru ಲ್ಲಿ ಮಳೆ ಜೋರಾಗಿ ಬಂತು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಫಿಕ್ಸ್. ಮನೆಗಳಿಗೆ ನೀರು ನುಗ್ಗುತ್ತೆ, ಕೊಚ್ಚೆ ನೀರು ನುಗ್ಗುತ್ತೆ, ಚರಂಡಿ ನೀರು ನುಗ್ಗುತ್ತೆ. ನಿರಂತರ ಗಾಳಿ ಮಳೆಗೆ ಮರ ಕೂಡ ಉರುಳಿ ಬಿದ್ದಿದೆ. ಸವಾರರೀಗ ಪರದಾಡುವಂತಾಗಿ ರಸ್ತೆಯಲ್ಲಿ ಮರ ಬಿದ್ದಿದ್ರಿಂದ ಇಂದಿರಾನಗರದಲ್ಲಿ ನಡೆದಿರುವಂತ ಘಟನೆ ಇದು. ನಿರಂತರ ಗಾಳಿ ಮಳೆಗೆ ಉರುಳಿದಂತಹ ಮರ, ಆ ಮರ ಬಿದ್ದಿದ್ರಿಂದಾಗಿ ರಸ್ತೆ ಬ್ಲಾಕ್ ಆಗಿದೆ, ಸಂಚಾರಕ್ಕೆ ಅಡ್ಡಿಯಾಗಿದೆ, ಪರದಾಡ್ತಾ ಇದ್ದಾರೆ. ನೋಡಿ, ಒಂದು ಕಡೆ ಮರ ಬಿದ್ದಿರುವಂಥ ಘಟನೆ ಇಂದಿರಾನಗರಲ್ಲಿ, ಒಂದು ಕಡೆ ಅವ್ರು ಹೇಳ್ತಿದ್ರು, ಸರ್ ಮನೆ ಒಳಗಡೆ ನೀರು ಬರ್ತದೆ, ಎಂಥ ನೀರೇ, ಕೊಚ್ಚೆ ನೀರಲ್ಲ, ಮತ್ತೊಂದು ನೀರು, ಹೊಲಸು ನೀರು ಬರ್ತಾ ಇದೆ, ಸ್ಮೆಲ್ಲು. ಈಗ ಅವರೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಇದು ಬ್ರ್ಯಾಂಡ್ Bengaluru, ಬ್ರ್ಯಾಂಡ್ Bengaluru. ಯಾರೇ ಸಚಿವರಾಗಲಿ, ಯಾವುದೇ ಸರ್ಕಾರ ಬರಲಿ, ಎಂಥದ್ದೇ ಅಧಿಕಾರಿಗಳನ್ನ ತಂದು ಹಾಕಿ, ಎಷ್ಟೇ ಕಮಿಷನರ್ಗಳನ್ನ ಚೇಂಜ್ ಮಾಡಿ, ಇದೇ Bengaluru ಇನ ಪರಿಸ್ಥಿತಿ ಇದೆ. ಮಳೆ ಬಂತು ಅಂತಂದ್ರೆ ಅಪಾರ್ಟ್ಮೆಂಟ್ ಬೇಸ್ಮೆಂಟ್ಗಳು ಮುಳುಗೋಗುತ್ತೆ, ರಸ್ತೆ ಮೇಲೆ ನೀರು ತುಂಬಿ ಹರಿಯುತ್ತೆ. ರಸ್ತೆ ಮೇಲೆ ನೀರು ಯಾಕೆ ತುಂಬಿ ಹರಿಯುತ್ತೆ ಅಂತಂದ್ರೆ ರಾಜಕಾಲುವೆಗಳೆಲ್ಲವೂ ಕೂಡ ಬ್ಲಾಕ್, ರಾಜಕಾಲುವೆಗಳ ಮೇಲೆ ಇವತ್ತು ಒತ್ತುವರಿ ಆಗೋಗಿದೆ. ನೀರು ಹೋಗ್ಬೇಕಲ್ಲ, ಮಳೆ ಬಂದಂತ ನೀರು ಸರಾಗವಾಗಿ ಚರಂಡಿಯಲ್ಲಿ ಹರಿಬೇಕಲ್ವಾ, ಚರಂಡಿಯಲ್ಲಿ ಯಾಕೆ ಹರಿಯೋದಿಲ್ಲ? ಎಲ್ಲವೂ ಬ್ಲಾಕ್. ಹೇಳ್ತಾರೆ ಎಷ್ಟೋ ಜನ, ಚರಂಡಿಗಳನ್ನ ಕ್ಲೀನ್ ಮಾಡಿಸಿ, ಮಳೆ ಇಲ್ದಿದ್ರೆ ಆಮೇಲೆ ಕ್ಲೀನ್ ಮಾಡಿಸಿ, ಮಳೆ ಬರೋ ಟೈಮ್ಗೆ ಎಲ್ಲವೂ ಕೂಡ ಸ್ವಚ್ಛತೆ ಆಗಿದ್ರೆ ನೀರು ಸರಾಗವಾಗಿ ಹರಿಯುತ್ತೆ.
ಆಯ್ತು, ಜಾಸ್ತಿ ಮಳೆ ಬಂದಿದೆ ಅಂತೇಳಿ ನೋಡಿ, ಅಲ್ಲಿ ಆ ಏರಿಯಾ ನೋಡಿ, ಆ ಏರಿಯಾದಲ್ಲಿ ನೀರು ನೋಡಿ ಯಾವ ರೀತಿಯಾಗಿ ತುಂಬಿಕೊಂಡಿದೆ. ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ ಒಳಗಡೆ ಓಕೆ ನೀರು ಹೋಗಿದೆ ಅನ್ಬೋದು, ರಸ್ತೆ ಮೇಲೆ ನೀರು ನಿಂತಿದ್ದೀರ, ಇದಕ್ಕೆ ಯಾರು ಉತ್ತರ ಕೊಡ್ತಾರೆ ಅಧಿಕಾರಿಗಳು? ಏ ಬಿಡು, ನಮಗೇನು ಸ್ವಲ್ಪ ಕ್ಲೀನ್ ಮಾಡ್ಸೋಣ ಅಂತೇಳಿ. ಪಾಪ ಅಲ್ಲಿ ಕಷ್ಟಪಡಬೇಕಾಗಿರೋದು ಫೈರ್ ಆಫೀಸರ್ಗಳು, ಅಗ್ನಿಶಾಮಕ ದಳದವರು. ಅದನ್ನ ನೀರು ಹೊರಗಡೆ ಹಾಕೋದಕ್ಕೆ ಇಡೀ ರಾತ್ರಿ ಕಷ್ಟಪಡಬೇಕು. ಸಾಲದಕ್ಕೆ ಮನೆಯವರು ಎಲ್ಲರೂ ಕೂಡ ಸೇರ್ಕೊಂಡು ಪಾತ್ರೆಗಳು ತಗೊಂಡು, ಮಳೆ ಬಂತವ್ರೆ ತಟ್ಟೆ ಪಾತ್ರೆ ಹಿಡ್ಕೊಂಡು ರೆಡಿಯಾಗಿರ್ಬೇಕು ಮನೆ ಒಳಗಡೆ ಬರೋ ನೀರನ್ನ ಎತ್ತೆತ್ತೆತ್ತು ಆಚೆ ಕಡೆ ಹಾಕೋಕ್ಕೆ. ಆ ಬೈಕ್ಗಳು ಕಷ್ಟಪಡ್ಕೊಂಡು ಲೋನ್ ಮಾಡಿ ಸಾಲ ಮಾಡಿ ತೊಗೊಂಡಿರ್ತಾರೆ. ಕೆಲವರು ಇನ್ಶೂರೆನ್ಸ್ ಕೂಡ ಕಟ್ಟಕ್ಕಾಗದೆ ಹಾಗೆ ಬಿಟ್ಕೊಂಡಿರ್ತಾರೆ. ಈಗ ಅದು ಇನ್ಶೂರೆನ್ಸ್ ಕ್ಲೇಮ್ ಆಗೋದಿಲ್ಲ, ಯಾವುದು ಕೂಡ ಆಗೋದಿಲ್ಲ, ಎಲ್ಲವೂ ಕೂಡ ಕಳ್ಕೊಂಡಿದ್ದಾರೆ. ನೀವೇನೇನೋ ಮಾಡ್ತೀವಿ ಅಂತ ಹೋಗ್ಬೇಡಿ. ಮಳೆ ಬಂದಾಗ ನೀರು ಸರಾಗವಾಗಿ ಹರಿಯುವಂತೆ ಮಾಡಿ ಸಾಕು. ಯಾವುದೇ ಸರ್ಕಾರ ಬಂದರು ಇದನ್ನ ರಿಕ್ವೆಸ್ಟ್ ಮಾಡೋದು. ಪ್ರತಿ ಬಾರಿಯೂ ಕೂಡ ನಾವು ಅಧಿಕಾರಿಗಳನ್ನ ಅಥವಾ ಸರ್ಕಾರನ, ಓ ನಾವೆಲ್ಲ ಸರಿ ಮಾಡ್ತಾ ಇದೀವಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ, ನಾವು ಆ ಕ್ರಮ ತಗೊಂಡಿದ್ದೀವಿ, ಅಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ, ಮೀಟಿಂಗ್ ಕರೆದಿದ್ದೀವಿ. ಮೀಟಿಂಗ್ ಮಾಡಬೇಡಿ ಸರ್, ಕ್ಲೀನ್ ಮಾಡಿಸಿ. ಮೀಟಿಂಗ್ ಸಾಕು, ಸಿಟಿ ರೌಂಡ್ ಸಾಕು. ಈಗ ಮಾಡಿ ಸಿಟಿ ರೌಂಡ್ಸ್, ಇವಾಗ ಮಾಡಿ ದಯವಿಟ್ಟು. ಆಯಾ ಕ್ಷೇತ್ರದ ಶಾಸಕರು ಇರ್ತಿರಲ್ಲ, ಶಾಸಕರು ಒಮ್ಮೆ ಬನ್ನಿ ನೋಡಿ. ಸರ್ಜಾಪುರ, ಇಂದಿರಾನಗರ ಈ ಕಡೆ ಒಂದಷ್ಟು ಅಪಾರ್ಟ್ಮೆಂಟ್ಗಳಿಗೆ ಬೇಸ್ಮೆಂಟ್ ನೀರು ನುಗ್ಗಿದೆ. ನೀವು ಮೀಟಿಂಗ್ ಮಾಡಬೇಡಿ, ಬಂದಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಸಿ. ಅಧಿಕಾರಿಗಳು ಕ್ಲಾಸ್ ತಗೊಳ್ಳಿ, ಅಟ್ಲೀಸ್ಟ್ ಈಗಲಾದ್ರೂ ಕ್ಲೀನ್ ಮಾಡಿಸಿ. ಓ ಶಾಸಕರಿದ್ದಾರಪ್ಪ ನಮ್ಮ ಏರಿಯಾದಲ್ಲಿ ಅಂತ ತೋರಿಸ್ಕೊಳ್ಳಿ ಇವಾಗ್ಲಾದ್ರೂ. ಆಗೋದಿಲ್ಲ, ಎಷ್ಟೇ ಹೇಳಿದ್ರು ಕೂಡ ಮುಂದಿನ ಸಲ ನೋಡ್ಕೊಳ್ಳೋಣ ಬಿಡು, ಈ ನಾಳೆ ಬಾ ಅಂತ ನಮ್ಮ ಮನೆ ಬಾಗಿಲು ಮುಂದೆ ಬರಿತಾ ಇದ್ವಿ ಏನೋ ಒಂದು ಕಾರಣಕ್ಕೋಸ್ಕರ. ಈಗ ಮಳೆ ಬಂತು ಅಂದ್ರೆ ಮುಂದಿನ ವರ್ಷ ನೋಡೋಣ ಬಿಡು, ಇದಾಗೋಗಿದೆ ಇದು. ಅಲ್ಲಿ ಅವರವರ ಮನೆಗಳ ಮೇಲೆ ಹಾಕೊಂಬಿಡ್ಲಿ, ಕಚೇರಿಗಳ ಮೇಲೆ, ಶಾಸಕರ ಕಚೇರಿಗಳ ಮೇಲೆ. ಈಗ Karnataka ಎಕ್ಸ್ಪ್ರೆಸ್ ಅಲ್ಲಿ ಕ್ವಿಕ್ ಆಗಿ ಸುದ್ದಿಗಳನ್ನ ನೋಡ್ತಾ ಹೋಗೋಣ.